ಇಂಡಿಯಾ ಮೇಲೆ ನಾಡಿಗೆ ಭಾಗ್ಯದಿಂದ ಹೋದವು ಅವ್ರಿಗೆ ಬುತ್ತಿ ಅವರಿಲ್ಲ, ಬಾನವಯವರಿಲ್ಲ ಮುಪ್ಪಣ್ಣ. ಸೀಮೆ ಹೊಲಕ ಆಳುಗಳು ಹೋಗ್ಯಾವ.
ಹೌದು.
ಬುತ್ತವಯವರಿಲ್ಲ, ಬಾನವಯವರಿಲ್ಲ.
ಹೌದು.
ಈ ಸದ ಹಬ್ಬಕ್ಕೆ ಬರ್ಲಕ್ಕ ನೋಡತ್ತಮ್ಮ, ಅನುಕೂಲ ಇಲ್ಲ ನನಗ.
ಇರ್ಲಕ್ಕ ಕಾಸ ಅಕ್ಕ ಅಂತೇಳಿ ಅಕ್ಕರ್ತಿಲೆ ಬಂದೆ. ಒಂದೊಂದು ನಿನ್ನ ಮಾತು ಕೇಳಿದ್ರೆ ನನ್ನ ಎದೆಯಾಗ ಬಾಣ ಬರದಂಗ ಅದು ಅಕ್ಕ, ನಾ ಹೋಗಿ ಬರುತ್ತೀನಿ.
ಹೋಗಿ ಬಾ ಬಪ್ಪಣ್ಣ.
ಆಗಲಿ ಅಕ್ಕ, ಹೋಗಿ ಬರ್ತೀನಿ.
ಅಪ್ಪಣ್ಣ ಬಾ. ಯಾಕ ಗಂಟಲು ಸರ ಬಿಗದಾವ, ಕಣ್ಣಾಗ ಶೀತಳ ಬಂದಾವ, ಮಾರಿ ಸಣ್ಣದ ಮಾಡಿದಿ, ಹಾಲಗಲ್ಲ ಹಳದ ತುಟಿಗಳು ಬಾಡ್ಯಾವ. ಒಬ್ಬನೇ ಬಂದಿರಿವಲ್ಲ, ಅಕ್ಕ ಮಾಯಮ್ಮ ಬರ್ಲಿಲ್ಲವೇನು?
ಅಣ್ಣ, ಅಕ್ಕ ಬಾಳ ಮಾತನಾಡೋಣ. ಬುತ್ತಿ ಹುಟ್ಟಲಿಲ್ಲ, ಬಾಣ ಹುಟ್ಟಲಿಲ್ಲ, ನಿಮ್ಮ ಮನೆಯಾಗ ತೇಜಿ ಹುಟ್ಟಲಿಲ್ಲ, ನಂದಿ ಹುಟ್ಟಲಿಲ್ಲ, ನಂದಿ ಹುಟ್ಟಲಿಲ್ಲ, ಬುತ್ತಿ ಹುಟ್ಟಲಿಲ್ಲ, ಎತ್ತು ಹುಟ್ಟಲಿಲ್ಲ, ಬಾಣ ಹುಟ್ಟಲಿಲ್ಲ. ಹೆರೂರು ತಮ್ಮ ಬೀರಣ್ಣ ಪರೋರಿಗೆ ಕೊಟ್ಟು ಕಳೆಯನಂದ್ರ ನಾ ಪರೋರ ಅಂದ್ನಲ್ವ ಅಣ್ಣ. ಅಣ್ಣ, ಅಕ್ಕ ಆಡಿದ ಮಾತು ಒಂದೊಂದು ಮಾತು ಕೇಳಿದ್ರೆ ಮುಗಿಲು ಹೊಡೆದು ಮೈ ಮೇಲೆ ಬಿದ್ದಂಗ, ಮುಂಗಾರಿ ಸಿಡಿಲ ಹೊಡೆದಂಗ, ಕೊಂದಂಗ ಕೊನೆ ಹಿರದಂಗ, ನಂದನ ಮನ ಹಾಲು ಬಿದ್ದಂಗ, ಹೆರೂರು ತಮ್ಮ ಬೀರಣ್ಣ ಪರವರಿಗೆ ಕೊಟ್ಟು ಕಳೆಯನ.